ಶ್ರೀ ರಾಘವೇಂದ್ರ ಸ್ವಾಮಿಗಳ ಮಹಿಮೆ ಬಗ್ಗೆ ತಿಳ್ಕೊಳ್ಳೋಣ. ಅದಕ್ಕೂ ಮುಂಚೆ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ಶ್ರೀ ರಾಘವೇಂದ್ರ ಸ್ವಾಮಿಗಳು ಭಕ್ತಿ, ಜ್ಞಾನ, ವೈರಾಗ್ಯಗಳ ಮೂರ್ತರೂಪ. ಅವರು ಕೇವಲ ಸಂತ ಮಾತ್ರವಲ್ಲ, ಕಲಿಯುಗದ ಕಾಮಧೇನು ಎಂದು ಭಕ್ತರು ನಂಬಿರುವ ದಿವ್ಯ ಮಹಾಪುರುಷರು. ರಾಘವೇಂದ್ರ ಸ್ವಾಮಿಗಳ ಪೂರ್ವಾಶ್ರಮದ ಹೆಸರು ವೆಂಕಟನಾಥಾಚಾರ್ಯರು. ತಂದೆ ತಾಯಿ ಧಾರ್ಮಿಕ ಸಂಸ್ಕಾರಗಳಿಂದ ಅವರನ್ನು ಬೆಳೆಸಿದರು. ಬಾಲ್ಯದಿಂದಲೇ ಅವರು ಅತ್ಯಂತ ಬುದ್ಧಿವಂತರು, ಶಾಂತ ಸ್ವಭಾವದವರು. ವೇದ, ಶಾಸ್ತ್ರ, ಪುರಾಣಗಳಲ್ಲಿ ಅಪಾರ ಪಾಂಡಿತ್ಯವನ್ನು ಪಡೆದವರು. ಗುರುಗಳಾದ ಶ್ರೀ ಸುಧೀಂದ್ರ ತೀರ್ಥರು ಅವರಲ್ಲಿ ವಿಶೇಷ ಶಕ್ತಿಯನ್ನು ಕಂಡು ಮಠಾಧಿಪತಿಯಾಗಿ ದೀಕ್ಷೆ ನೀಡಿದರು. ಆ ಕ್ಷಣದಿಂದ ಅವರು ಶ್ರೀ ರಾಘವೇಂದ್ರ ತೀರ್ಥರು ಎಂದಾಗಿ ಪ್ರಸಿದ್ಧರಾದರು. ರಾಘವೇಂದ್ರ ಸ್ವಾಮಿಗಳು ಎಲ್ಲರಿಗೂ ಸಮಾನವಾಗಿ ದಯೆ ತೋರಿದವರು. ಜಾತಿ, ವರ್ಗ, ಧನ, ಬಡತನ ಯಾವುದನ್ನು ನೋಡದೆ ಭಕ್ತರಿಗೆ ಆಶೀರ್ವಾದ ನೀಡುತ್ತಿದ್ದರು. ಅವರ ಮಾತುಗಳಲ್ಲಿ ಮಧುರತೆ, ಅವರ ದೃಷ್ಟಿಯಲ್ಲಿ ಕರುಣೆ, ಅವರ ನಡೆಗಳಲ್ಲಿ ಧರ್ಮ ತುಂಬಿತ್ತು. ಒಮ್ಮೆ ಒಬ್ಬ ಬಡ ಬ್ರಾಹ್ಮಣನು ತನ್ನ ಮಗಳ ವಿವಾಹಕ್ಕಾಗಿ ತುಂಬ ಸಂಕಷ್ಟದಲ್ಲಿದ್ದ. ಯಾರ ಸಹಾಯವೂ ಸಿಗಲಿಲ್ಲ. ದುಃಖದಿಂದ ಮಂತ್ರಾಲಯಕ್ಕೆ ಬಂದು ರಾಘವೇಂದ್ರ ಸ್ವಾಮಿಗಳ ಪಾದಗಳಲ್ಲಿ ಬಿದ್ದು ಅಳಲು ತೊಡಗಿಕೊಂಡನು. ಸ್ವಾಮಿಗಳು ದಯೆಯಿಂದ ಅವನಿಗೆ ಆಶೀರ್ವಾದ ನೀಡಿದರು. ಕೆಲವೇ ದಿನಗಳಲ್ಲಿ ಅಚ್ಚರಿಯಾಗಿ ಅವನ ಸಂಕಷ್ಟಗಳು ದೂರವಾಗಿ ಮಗಳ ವಿವಾಹ ಸುಗಮವಾಗಿ ನೆರವೇರಿತು. ಇದನ್ನು ಕಂಡು ಜನರು ರಾಘವೇಂದ್ರ ಸ್ವಾಮಿಗಳ ಮಹಿಮೆಯನ್ನು ಮತ್ತಷ್ಟು ನಂಬಿದರು. ಇನ್ನೊಂದು ಸಂದರ್ಭದಲ್ಲಿ ಒಂದು ಗ್ರಾಮದಲ್ಲಿ ಭೀಕರ ರೋಗ ಹರಡಿತ್ತು. ಜನರು ಭಯದಿಂದ ಕಂಗೆಟ್ಟಿದ್ದರು. ರಾಘವೇಂದ್ರ ಸ್ವಾಮಿಗಳು ಆ ಗ್ರಾಮಕ್ಕೆ ಭೇಟಿ ನೀಡಿ ಹರಿನಾಮ ಸ್ಮರಣೆ ಮಾಡಿಸಿದರು. ಅವರ ಪಾದರಜ ಗ್ರಾಮದಲ್ಲಿ ಹರಡಿದ ಕೂಡಲೇ ರೋಗ ನಿಧಾನವಾಗಿ ಶಮನವಾಯಿತು. ಇದರಿಂದ ಅವರು ಕೇವಲ ಗುರು ಮಾತ್ರವಲ್ಲ, ಜನರ ರಕ್ಷಕರೂ ಹೌದು ಎಂಬುದು ಸಾಬೀತಾಯಿತು. ಶ್ರೀ ರಾಘವೇಂದ್ರ ಸ್ವಾಮಿಗಳ ಅತ್ಯಂತ ಅದ್ಭುತ ಮಹಿಮೆ ಎಂದರೆ ಜೀವಂತ ಸಮಾಧಿ. ಭಕ್ತರಿಗೆ ತಮ್ಮ ದೇಹವನ್ನು ತ್ಯಜಿಸುವ ಸಮಯ ಸಮೀಪಿಸುತ್ತಿದೆ ಎಂದು ತಿಳಿಸಿ ಮಂತ್ರಾಲಯದಲ್ಲಿ ಸಮಾಧಿ ಕುಳಿತುಕೊಂಡರು. ನಾನು ಬೃಂದಾವನದಲ್ಲಿ ಸದಾ ಭಕ್ತರ ಜೊತೆಗೇ ಇರುತ್ತೇನೆ.
ಯಾರು ನಂಬಿಕೆಯಿಂದ ನನ್ನನ್ನು ಸ್ಮರಿಸುತ್ತಾರೋ ಅವರ ಕಷ್ಟಗಳನ್ನು ದೂರ ಮಾಡುತ್ತೇನೆ ಎಂದು ಹೇಳಿದರು. ಇಂದಿಗೂ ಮಂತ್ರಾಲಯ ಬೃಂದಾವನದಲ್ಲಿ ಅನೇಕ ಅದ್ಭುತಗಳು ನಡೆಯುತ್ತಿವೆ. ಅನಾರೋಗ್ಯದಿಂದ ಬಳಲುವವರು ಗುಣಮುಖರಾಗುತ್ತಾರೆ. ಉದ್ಯೋಗವಿಲ್ಲದವರಿಗೆ ಉದ್ಯೋಗ ಸಿಗುತ್ತದೆ. ಸಂತಾನಹೀನರಿಗೆ ಸಂತಾನ ಭಾಗ್ಯ ಲಭಿಸುತ್ತದೆ. ಇದು ಎಲ್ಲವೂ ರಾಘವೇಂದ್ರ ಸ್ವಾಮಿಗಳ ದಯೆಯ ಫಲ. ಭಕ್ತರು ಹೇಳುತ್ತಾರೆ, ರಾಯರ ದರ್ಶನ ಮಾಡಿದ ದಿನ ನಮ್ಮ ಜೀವನವೇ ಬದಲಾಗುತ್ತದೆ. ಅವರ ನಾಮಸ್ಮರಣೆ ಮಾಡಿದರೆ ಮನಸ್ಸಿಗೆ ಶಾಂತಿ, ಹೃದಯಕ್ಕೆ ಧೈರ್ಯ ಬರುತ್ತದೆ. ಕಷ್ಟಗಳ ಸಮಯದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿ ಶರಣಂ ಎಂದು ಹೇಳಿದರೆ ಅದೆಂತಹ ಅಡಚಣೆಯಾದರೂ ದಾರಿ ತೆರೆದುಕೊಳ್ಳುತ್ತದೆ. ಶ್ರೀ ರಾಘವೇಂದ್ರ ಸ್ವಾಮಿಗಳು ಕಲಿಯುಗದ ಬೆಳಕು. ಅವರು ಇಂದು ದೇಹದಲ್ಲಿ ನಮ್ಮ ಜೊತೆ ಇಲ್ಲದಿದ್ದರೂ ಅವರ ಶಕ್ತಿ, ಕೃಪೆ, ಆಶೀರ್ವಾದ ಇಂದಿಗೂ ಜೀವಂತವಾಗಿದೆ. ಭಕ್ತಿಯಿಂದ, ನಂಬಿಕೆಯಿಂದ, ಶ್ರದ್ಧೆಯಿಂದ ಅವರನ್ನು ಸ್ಮರಿಸಿದರೆ ಜೀವನದಲ್ಲಿ ಎಂದಿಗೂ ಕೈಬಿಡುವುದಿಲ್ಲ. ಶ್ರೀ ರಾಘವೇಂದ್ರ ಸ್ವಾಮಿ ಶರಣಂ.